ಸ್ನೇಹಿತರೆ, ಕೇರಳಗೆ ಬರ್ತಾ ಇದ್ದಾಗೆ ಫಸ್ಟ್ ಮಾಡ್ಬೇಕಾಗಿರೋ ಕೆಲ್ಸನೇ ಅದೃಷ್ಟ ಪರೀಕ್ಷೆ.
ಒಂದೇ ಒಂದು ಆಸೆ ನಂದು.
ಈಗ ನಾವು ಮತ್ತೊಂದು ಜಾಗಕ್ಕೆ ಬಂದಿದೀವಿ.
ಒಂದು ಕಡೆ ಒಂದು ಒಂದು ಕನ್ನಡ ಅಲ್ಪ ಸ್ವಲ್ಪ.
ಒಂದು ಕನ್ನಡ ಬರುತ್ತಾ? ಅಲ್ಪ ಸ್ವಲ್ಪ ಬರುತ್ತಾ? ಹೆಂಗೆ ಕನ್ನಡ ಬರುತ್ತೆ?
ಮತ್ತೆ ಮ್ಯಾಂಗ್ಳೂರು ಮ್ಯಾಂಗ್ಳೂರು.
ಮಂಗಳೂರಲ್ಲಿ. ಇಲ್ಲಿ ಬರೀ ಒಣಗಿದ ಮೀನುಗಳೇ ಸಿಗುತ್ತೆ. ಆದ್ರೆ ಕೇವಲ ಈ ಬಾಂಗ್ಡೆ, ಕರ್ಮೀನು ಈ ತರ ಎಲ್ಲ ಇರುತ್ತಲ್ಲ, ಇದಷ್ಟೇ ಅಲ್ಲ, ಇನ್ನೂ ಒಂಥರ ವಿಶೇಷ ಮೀನುಗಳು ಇಲ್ಲಿ ಸಿಗುತ್ತೆ, ಸಮುದ್ರದ ಮೀನುಗಳು ಇಲ್ಲಿ ಸಿಗುತ್ತೆ. ಹಾಯ್ ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಹಿಂದಿನ ವಿಡಿಯೋಗಳಲ್ಲಿ ಬೆಂಗಳೂರಿನ ಕಥೆಗಳನ್ನ ಹೇಳಿದ್ದೆ. ನಾನಿವತ್ತು ಕೇರಳಕ್ಕೆ ಬಂದಿದ್ದೀನಿ, ಕೇರಳದ ತ್ರಿಶೂರಲ್ಲಿದ್ದೀನಿ. ಸೊ ನಾನಿವತ್ತು ಕೇರಳ ಏನಕ್ಕೆ ಬಂದಿದ್ದೀನಿ ಅಂದರೆ, ಕೇರಳದಲ್ಲಿ ಬಂದರೆ ಏನೇನು ಮಾಡಬೇಕು, ಯಾವುದೆಲ್ಲ ಸ್ಪೆಷಾಲಿಟಿ ಕೇರಳದಲ್ಲಿ ಸಿಗುತ್ತೆ, ಮತ್ತು ಕೆಲವೊಂದಷ್ಟು ಫುಡ್ಗಳು, ಕೇರಳದ ಸ್ಪೆಷಲ್ ಫುಡ್. ಕೆಲವರು ಹೇಳ್ತಾರೆ ಅಲ್ಲಿ ಕೊಬ್ಬರಿ ಎಣ್ಣೆ ಹಾಕಿರ್ತಾರೆ, ನಾವು ತಿನ್ನೋದಕ್ಕಾಗಲ್ಲ, ಅದು ಇದು ಅಂತೆಲ್ಲ ಹೇಳ್ತಾರಲ್ಲ. ಬಟ್ ನೀವು ಕೇರಳಕ್ಕೆ ಬಂದರೆ ಈ ಫುಡ್ನ ಟ್ರೈ ಮಾಡಲೇಬೇಕು. ಕೇವಲ ಫುಡ್ ಅಲ್ಲ, ಸ್ನ್ಯಾಕ್ಸ್ ಆಗಲಿ, ಡ್ರಿಂಕ್ಸ್ ಆಗಲಿ, ಒಂದಷ್ಟನ್ನ ಟ್ರೈ ಮಾಡಲೇಬೇಕು. ಸೊ ನಾನಿವತ್ತು ಕೆಲವೊಂದಷ್ಟು ಜಾಗಗಳಿಗೆ ಕರ್ಕೊಂಡು ಹೋಗ್ತೀನಿ, ಒಂದಷ್ಟು ಫುಡ್ನ ಟ್ರೈ ಮಾಡ್ತೀನಿ. ಮತ್ತೆ ಯಾಕೆ ತಡ, ಬನ್ನಿ ಇವತ್ತು ನಿಮಗೆ ನಾನು ಕೇರಳ ಸ್ಪೆಷಲ್ ವಿಡಿಯೋನ ನಿಮಗೆ ತೋರಿಸ್ತೀನಿ. ಸ್ನೇಹಿತರೆ, ಕೇರಳಗೆ ಬರ್ತಾ ಇದ್ದಾಗೆ ಫಸ್ಟ್ ಮಾಡ್ಬೇಕಾಗಿರೋ ಕೆಲಸನೇ ಅದೃಷ್ಟ ಪರೀಕ್ಷೆ. ನಿಮ್ಗೆಲ್ಲ ಗೊತ್ತಿರ್ಬೋದು, ಕೇರಳದಲ್ಲಿ ಮಾತ್ರ ಲಾಟ್ರಿ ಸಿಗುತ್ತೆ, ನಮ್ ಕರ್ನಾಟಕದಲ್ಲಿ ಸಿಗಲ್ಲ. ಸೊ ನಾನೊಂದು ಲಾಟ್ರಿ ಇವತ್ತು ತಗೋತೀನಿ. ಇವತ್ತು ಮಧ್ಯಾಹ್ನನೇ ಅದ್ರದ್ದು ಏನು ಡ್ರಾ ಇರುತ್ತೆ. ಸೊ ನಮ್ಗೆ ಆ ಲಕ್ಕಿ ಡಿಪ್ಪಲ್ಲಿ ಸಿಗುತ್ತೆ ಏನಾದ್ರು. ಅದೃಷ್ಟ ಪರೀಕ್ಷೆ ಫಸ್ಟ್ ಮಾಡ್ಬೇಕಾಗಿರೋ ಕೆಲಸ ಅದೃಷ್ಟ ಪರೀಕ್ಷೆ, ನಾವು ಅದನ್ನ ಮಾಡೋಣ ಬನ್ನಿ. ಎಸ್ ನೋಡಿ ಸ್ನೇಹಿತರೆ, ಇಲ್ಲೊಂದು ಲಾಟ್ರಿ ಅಂಗಡಿ ಇದೆ. ನಾನು ಇವತ್ತು ಈ ಲಾಟ್ರಿನ ತಗೋತೀನಿ.
ಕೇರಳ ಲಾಟ್ರಿ ಬಗ್ಗೆ ಇನ್ನೇನು ಹೇಳಲ್ಲ, ಯಾಕಂದ್ರೆ ನಾವು ಜೂಜನ್ನ ಪ್ರೋತ್ಸಾಹಿಸ್ದಂಗೆ ಆಗುತ್ತೆ. ಸೊ ಅದಕ್ಕೆ ಈಗ ನಾವು ನೆಕ್ಸ್ಟ್ ಜಾಗಕ್ಕೆ ಹೋಗೋಣ.
ಕೇರಳ ಅಂದ್ರೇನೆ ಬಿಸಿಲು ಸ್ನೇಹಿತರೆ, ಹ್ಯುಮಿಡಿಟಿ ಅಂತೂ ಸಿಕ್ಕಾಪಟ್ಟೆ ನೋಡ್ಬೋದು. ಫುಲ್ಲು ಆ ಹ್ಯುಮಿಡಿಟಿಗೆ ಬೇರ್ತಾ ಇದೀವಿ. ನಮಗೂ ಈ ಕ್ಲೈಮೇಟ್ಗೂ ಅಷ್ಟು ಹೊಂದಾಣಿಕೆ ಆಗಲ್ಲ. ಆದ್ರೆ ಕೇರಳಕ್ಕೆ ಬಂದ್ಮೇಲೆ ಈ ಬೇವರು ಮತ್ತೆ ಈ ಸೆಕೆನೆಲ್ಲ ಕಮ್ಮಿ ಮಾಡ್ಕೋಬೇಕಂದ್ರೆ ಒಂದ್ ಐಡಿಯಾ ಇದೆ.
ಒಂದು ಡ್ರಿಂಕ್ ಇದೆ. ಆ ಡ್ರಿಂಕ್ ನ ಕುಡಿದ್ರೆ ನಿಮ್ಗೆ ಎಷ್ಟೇ ಆ ಬೆವರು ಮತ್ತೆ ಆ ಹ್ಯುಮಿಡಿಟಿ ಫೀಲ್ ಆಗ್ತಾ ಇರುತ್ತಲ್ಲ, ಅದೆಲ್ಲ ಕಮ್ಮಿ ಮಾಡುತ್ತೆ. ಯಾಕೆಂದ್ರೆ ಈ ಶರ್ಬತ್ ಮಾಮೂಲಿ ನಿಂಬೆಹಣ್ಣಿಂದ, ಆರೆಂಜ್ ಇಂದ, ಆಪಲ್ ಅದ್ರದ್ದು ಯಾವ್ದ್ರದ್ದು ಸರ್ಬತ್ ಇದಲ್ಲ. ಈ ಸರ್ಬತ್ತೆ ಬೇರೆ. ಈ ಸರ್ಬತ್ ಮಾಡೋದು ಒಂದು ಮರದ ಬೇರಿಂದ, ಆ ಬೇರು ಮತ್ತೆ ಬೆಲ್ಲ ಇಂದ. ಸೊ ಯಾವ್ದದು ಶರ್ಬತ್ತು ಇವಾಗ ನಾನು ಅದನ್ನ ಟ್ರೈ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ನೀವು ಅಷ್ಟೇ ಕೇರಳಕ್ಕೆ ಬಂದ್ರೆ ಇದೊಂದನ್ನ ನೀವು ಟ್ರೈ ಮಾಡ್ಲೇಬೇಕು. ಮತ್ತೆ ಯಾಕ್ ತಡ, ಬನ್ನಿ ಆ ಸರ್ಬತ್ನ ಕುಡಿಯೋಣ. ಶರ್ಬತ್ ಕುಡಿಯಕ್ಕೆ ನೀವು ಶರ್ಬತ್ ನೋಡಿರ್ತೀರ, ನಿಂಬೆಹಣ್ಣು ಶರ್ಬತ್ತು, ಬೇರೆ ಬೇರೆ ಶರ್ಬತ್ತು ನಮ್ಮ ಬೆಂಗಳೂರಲ್ಲಿ ಅಥವಾ ಕರ್ನಾಟಕದಲ್ಲಿ. ಇಲ್ಲಿ ಒಂದು ಶರ್ಬತ್ತು, ಟಿಪಿಕಲ್ ಶರ್ಬತ್ತು ಫೇಮಸ್ ಇದೆ. ಆ ಶರ್ಬತ್ನ ಕುಡಿಯಕ್ಕೆ ನಾನು ಬಂದಿದ್ದೀನಿ. ಆ, ನೋಡೋಣ ಹೇಗ್ ಮಾಡ್ತಾರೆ ಇದು, ಈ ಶರ್ಬತ್ ಎಲ್ಲ ಹೇಗ್ ಮಾಡ್ತಾರೆ ಅಂತ. ಸೊ ನಾನು ಆಗ್ಲೇ ಆರ್ಡರ್ ಮಾಡಿದ್ದೀನಿ, ಇಲ್ಲಿ ಮಾಡ್ತಾ ಇದ್ದಾರೆ. ಇದು ಸರ್ಬತ್ತ? என்ன ಸರ್ಬತ್ ಇದು?
നന്നാരി സർബത്ത്.
ನೋಡ್ಬೋದು, ಇದು ಯಾವ್ದೋ ಒಂದು ಬೇರ್ಗಳಿಂದ ಮಾಡಿರೋ ಶರ್ಬತ್ತು. ಈ ಶರ್ಬತ್ನ ಒಣಗಿಸಿ ನಂತರ ಅದನ್ನ ಗ್ರೈಂಡ್ ಮಾಡಿ ಆಯಿಲ್ ತರ ಅಂದ್ರೆ ಶರ್ಬತ್ ತರ ಮಾಡ್ತಾರೆ.
They'll add even sugar, sugar, uh, jaggery and all that.
sugar, okay, ಮತ್ತೆ ಸಕ್ಕರೆ, ಬೆಲ್ಲ, ಸಕ್ಕರೆ, ಬೆಲ್ಲ, ರೂಟು ಇದನ್ನೆಲ್ಲ ಫ್ರೈ ಮಾಡಿ ಇದನ್ನ ಮತ್ತೆ ಈ ತರ ಇದ್ ಮಾಡಿ ಎರಡ್ ನಿಂಬೆಹಣ್ಣು ಮಿಕ್ಸ್ ಮಾಡ್ತಾರೆ.
പഞ്ചസാര വറക്കുക. Ah, they'll fry. Ah,
ಓಕೆ, ಇಷ್ಟೇನಾ ಇದು?
ah, സോഡ ഒഴിക്കണ്ട്, വെള്ളം ഒഴിക്കണ്ട്. Soda,
okay, ಇದು ಸರ್ಬತ್ ಅಂದ್ರೆ ಇವಾಗ ಸೋಡಾ ಬೇಕಾದ್ರೂ ಮಿಕ್ಸ್ ಮಾಡ್ಬೋದು ಅಥವಾ ನೀರು.
ನೀರು ನೀರು ನೀರು.
Okay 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 okay. So ನೋಡಿದ್ರಲ್ಲ, ಇವಾಗ ಸೋಡಾ ಹೇಳಿದೀವಿ, ಸೋಡಾ ಮಿಕ್ಸ್ ಮಾಡ್ತಾ ಇದಾರೆ. ಇದು ಹೆಸರೇನು?
ആ സ്പൂൺ എടുത്തൊക്കെ.
ಇದು ಪೇರಿಂದ
സോഡ സർബത്ത്.
ಸೋಡಾ ಸರ್ಬತ್. ಸೋಡಾ ಸರ್ಬತ್ ಅಷ್ಟೇ ಹೆಸರು. ಓಕೆ, ಇದನ್ನ ನೀವು ಟೇಸ್ಟ್ ಮಾಡ್ಲೇಬೇಕು ಕೇರಳ ಬಂದ್ರೆ. ಇದೇನಂದ್ರೆ ನಲ್ಲಾರಿ ಸರ್ಬತ್ ಅಂತ. ಈ ಸರ್ಬತ್ ಹೇಗ್ ಮಾಡೋದಂದ್ರೆ ನಿಮ್ಗೆ ಗೊತ್ತು, ನಿಂಬೆಹಣ್ಣು, ಆರೆಂಜು, ಅದು ಇದು ಶರ್ಬತ್ ಎಲ್ಲ ಕುಡಿದಿರ್ತೀರ. ಬಟ್ ಇದು ಮಾಡೋದೇ ಒಂದು ಡಿಫ್ರೆಂಟ್ ಟೈಪ್ ಅಲ್ಲಿ. ಕೆಲವೊಂದು ಇದು ನಲ್ಲಾರಿ ಬೇರ್ಗಳು ಅಂತ ಬರುತ್ತೆ. ಈ ನಲ್ಲಾರಿ ಬೇರ್ಗಳನ್ನ ಒಣಗಿಸಿ ನಂತರ ಅದನ್ನ ಗ್ರೈಂಡ್ ಮಾಡಿ ಅದಕ್ಕೆ ಬೆಲ್ಲ ಮತ್ತೆ ನಿಂಬೆಹಣ್ಣು ಇದನ್ನೆಲ್ಲ ಮಿಕ್ಸ್ ಮಾಡಿ ಒಣಗಿಸಿ ಫ್ರೈ ಮಾಡಿ ಆಮೇಲೆ ಪುಡಿಯಾಗಿ ಮಾಡಿ ಈ ತರ ಒಂದು ಲಿಕ್ವಿಡ್ ಟೈಪ್ ಮಾಡ್ತಾರೆ ನೀರೆಲ್ಲ ಹಾಕಿ. ಅವಾಗ ಇದನ್ನ ಇಲ್ಲಿ ಅಂಗಡಿಗಳಲ್ಲಿ ಇಟ್ಕೊಂಡಿರ್ತಾರೆ. ನಾವೇನಾದ್ರೂ ಬಂದು ಈ ನಲ್ಲಾರಿ ಶರ್ಬತ್ ಅಂತ ಕೇಳಿದ್ರೆ ಅವಾಗ ಇವ್ರು ಇದಕ್ಕೆ ಒಂದೆರಡು ನಿಂಬೆಹಣ್ಣು ಮಿಕ್ಸ್ ಮಾಡಿ, ಸೋಡಾ ಬೇಕಂದ್ರೆ ಸೋಡಾ, ಇಲ್ಲ ಅಂದ್ರೆ ನೀರ್ ಬೇಕಂದ್ರೆ ನೀರು ಮಿಕ್ಸ್ ಮಾಡಿ ಈ ರೀತಿ ಕೊಡ್ತಾರೆ. ಬಟ್ ಅದ್ಭುತವಾಗಿದೆ ಟೇಸ್ಟ್ ಮಾತ್ರ. ನೀವು ಏನಾದ್ರೂ ಕೇರಳಕ್ಕೆ ಬಂದ್ರೆ ಶಬರಿಮಲೆಗೆ ಬರೋ ತರ ಏನಾದ್ರೂ ಪ್ಲಾನ್ಸ್ ಇದೆ, ಈ ಶರ್ಬತ್ ಕುಡೀರಿ, ಒಂದಿನ ಪೂರ್ತಿ ನಿಮ್ಮನ್ನ ಕೂಲ್ ಆಗಿಡುತ್ತೆ.
ಓಕೆ ಸ್ನೇಹಿತರೆ, ನಾವು ಇವಾಗ ಒಂದೆರಡು ಸ್ಪೆಷಲ್ ನ ತೋರಿಸ್ದೋ ಕೇರಳದು. ಈಗ ನಾವು ಮತ್ತೊಂದು ಜಾಗಕ್ಕೆ ಬಂದಿದೀವಿ. ಇದೇನಂದ್ರೆ ಕೇರಳಿಗರಿಗೆ ಸಖತ್ ಫೇವ್ರೇಟ್. ನೀವು ನೋಡ್ಬೋದು, ಈ ಪೈನಾಪಲ್ ತಿಂದ್ರೆ ಮತ್ತೆ ನೆಲ್ಲಿಕಾಯಿ ತಿಂದ್ರೆ ಒಂಥರ ಹುಳಿ ಹುಳಿ ಬಂದು ಒಂಥರ ಮುಖ ಎಲ್ಲ ಒಂಥರ ಜಿಡ್ ಮಾಡ್ಕೋತೀವಲ್ವಾ. ಸೊ ಅದಕ್ಕೆ ಇಲ್ಲಿ ಕೇರಳಿಗರು ಒಂದು ಉಪಾಯ ಕಂಡ್ಕೊಂಡಿದ್ದಾರೆ. ಇದು ನಮ್ಮ ಕರ್ನಾಟಕದಲ್ಲೂ ಇದೆ. ಆ, ಕೆಲವು ಆ, ಈ ಟೂರಿಸ್ಟ್ ಪ್ಲೇಸ್ಗಳಲ್ಲಿ ಇದನ್ನ ಇಟ್ಕೊಂಡಿರ್ತಾರೆ, ನಾವು ಹೋಗಿ ತಿಂದಿರ್ತೀವಿ. ಬಟ್ ಕೇರಳದಲ್ಲಿ ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಸೊ ಬನ್ನಿ, ಅದು ನಾವೆಲ್ಲಿದೀವಿ ಅಂತ ನೀವು ನೋಡ್ಬೋದು. ಅದೇ ತ್ರಿಶೂರಲ್ಲಿ ಒಂದು ಅಂಗಡಿಲಿ ಇದೀವಿ. ಚೇಟ ಒಂದ್ ಕೊಡು. ಹ್ಮ್ ಒಂದು ಕನ್ನಡ ಬರುತ್ತಾ?
ಒಂದು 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 ಕೊಡೆ ಒಂದು ಒಂದು ಕನ್ನಡ ಅಲ್ಪ ಸ್ವಲ್ಪ.
ಅಲ್ಪ ಸ್ವಲ್ಪ ಬರುತ್ತಾ? ಹೆಂಗೆ ಕನ್ನಡ ಬರುತ್ತೆ?
ಮತ್ತೆ ಮ್ಯಾಂಗ್ಳೂರು ಮ್ಯಾಂಗ್ಳೂರು ಸುಳ್ಯ ಸುಳ್ಯ ಹಾ
ಮಂಗಳೂರಲ್ಲಿದ್ರ? ಓ, ಸುಳ್ಯ. ಸುಳ್ಯದಲ್ಲಿದ್ರಂತೆ ಇವ್ರು. ನೋಡಿ, ಇವ್ರು ಸುಳ್ಯದಲ್ಲಿ ಎಲ್ಲಾದ್ರೂ ನೋಡಿದ್ರೆ ಕಮೆಂಟ್ ಮಾಡಿ.
ಕೆಲಸ ಮಾಡಿದೆ ಕೆಲಸ.
ಕೆಲಸ ಮಾಡ್ತೀರಾ? ಏನ್ ಕೆಲಸ ಮಾಡ್ತೀರಿ?
ಹಾ ಹಾ ಸೆಂಟ್ರಲ್ ಕೆಲಸ.
ಸೆಂಟ್ರಿಂಗ್ ಕೆಲಸ. ಓ, ಇಲ್ಲಿ ಕರ್ನಾಟಕ ಕೇರಳ
ಈಗ അവിടെ ಗೌಡ್ರೆ ಸ್ವಾಮಿ ಗೌಡ್ರೆ.
ಗೌಡ್ರು. ಹಾ, ಸ್ವಾಮಿ ಗೌಡ್ರು.
ಹಾ അവിടെ ಕಾಲೇಜ್ ದಂತ ಕಾಲೇಜ್, ಆ ಕಾಲೇಜಲ್ಲಿ
ಹಾ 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 ಓಕೆ ಓಕೆ. ಅಲ್ಲಿ ಕಾಲೇಜಲ್ಲಿ ಸೆಂಟ್ರಿಂಗ್ ಕೆಲಸ ಮಾಡ್ತಾ ಇದ್ರಾ?
ಆ ಸೆಂಟ್ರಲ್ ಕೆಲಸ ಸೆಂಟ್ರಲ್ ಕೆಲಸ ഒരു ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷ ಮುನ್ನಡೆ ಮುನ್ನಡೆ.
ಎಷ್ಟು ವರ್ಷ ಇದ್ರಿ? ಇಪ್ಪತ್ತು ವರ್ಷ ನೀವು ಮಂಗಳೂರಲ್ಲಿ ಇದ್ರಾ? ಮತ್ ಕನ್ನಡ ಕ್ಲೀನ್ ಆಗಿ ಕಲಿಬೇಕು ತಾನೆ?
ಸ್ವಲ್ಪ
ಕನ್ನಡ ಕಲೀಲಿಲ್ಲ?
ಏಯ್ ಕನ್ನಡ ಕಲಿಯಿಲ್ಲ.
ನಾನು ಮಲಯ ಮಲಯಾಳಮಲ್ಲಿ ಒಂದ್ ಸ್ವಲ್ಪ ಸ್ವಲ್ಪ ಕಲ್ತಿದ್ದೀನಿ ಈಗ.
ಅದೇ ಅದೇ ಅದೇ. ಆ ಮತ್ತೆ ಧರ್ಮಸ್ಥಳ,
ಪೇಪರ್ ಧರ್ಮಸ್ಥಳ, ಹಾ, ಪುತ್ತೂರು.
ಪುತ್ತೂರು, ಸುಳ್ಯ ದಸರಾ അങ്ങനൊക്കെ.
ಹಾ ಹಾ ಹ್ಮ್ ಹಾ ನೋಡ್ಬೋದು, ಇದು ಪೈನಾಪಲ್, ಬರೀ ಪೈನಾಪಲ್ ತಿಂದ್ರೆ ಒಂಥರ ಸ್ವೀಟ್ ಸ್ವೀಟ್ ಇರುತ್ತೆ, ಒಂಥರ ಆಗ್ತಾ ಇರುತ್ತೆ. ಅದೇ ಇದ್ರ ಜೊತೆ ಇವಾಗ ನೋಡ್ಬೋದು ಇಲ್ಲಿ ಉಪ್ಪು ಮೆಣಸಿನ್ಕಾಯಿ ನೀರಲ್ಲಿ ನೆನೆಸಿದ್ದಾರೆ. ಇದ್ರ ಜೊತೆ ತಿಂದ್ರೆ ಇದ್ರ ಟೇಸ್ಟ್ ಡಿಫ್ರೆಂಟ್ ಕೊಡುತ್ತೆ. ಇಲ್ಲಿ ಕೇರಳದಲ್ಲಿ ಇದು ಪ್ರತಿ ಗಲ್ಲಿ ಗಲ್ಲಿಲೂ ಇರುತ್ತೆ. ನೋಡೋಣ, ನಾನು ಒಂದ್ಸರಿ ಟೇಸ್ಟ್ ಮಾಡ್ತೀನಿ. ಹಾ ಹಾ ನೋಡ್ಬೋದು ಈ ತರ ಒಂದು ಪೈನಾಪಲ್. ಇವಾಗ ಫಸ್ಟ್ ನಾನು ಪೈನಾಪಲ್ ಟೇಸ್ಟ್ ಮಾಡ್ತಾ ಇದ್ದೀನಿ. ನೋಡ್ಬೋದು ಇಲ್ಲಿ.
ಕ್ಯಾರೆಟ್
ಇದೇನ ಇದು?
ರೂಬಿಕಾ ರೂಬಿಕಾ ರೂಬಿ ರೂಬಿ ರೂಬಿಕಾ.
ಹಾ, ರೂಬಿ. ಬರ್ರಿ, ನೋಡ್ಬೋದು ಇದೇನೋ ರೂಬಿ ಅಣ್ಣ ಕಾಯ
ಹಾ ಕಾಯಿ ಕಾಯಿ
ಏನು ತೋರ್ಸಿ ತೋರ್ಸಿ. ಓಕೆ, ಇದೇನಿದು ರೂಬಿ ಹಣ್ಣು, ರೂಬಿಕಾ.
ರೂಬಿಕಾ
ಇದೇನು ಅಂತ ಗೊತ್ತಾದ್ರೆ ಒಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಇದು ರೂಬಿಕಾ ಅಂತ ಇವ್ರು ಹೇಳ್ತಾ ಇದ್ದಾರೆ, ಬಟ್ ನಮಗ್ ಗೊತ್ತಿಲ್ಲ. ಬಟ್ ಇದು ನೆಲ್ಲಿಕಾಯಿ ತರ ಕಾಣಿಸ್ತಾ ಇದೆ. ಇಲ್ಲಿ ನೋಡ್ಬೋದು ಮಾವಿನಕಾಯಿ, ಇದು ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ, ಕನ್ನಡದಲ್ಲಿ ಬೆಟ್ಟದ ನೆಲ್ಲಿಕಾಯಿ.
ಮ್ಯಾಂಗೋ ನೆಲ್ಲಿಕಾಯಿ ಆ ನೆಲ್ಲಿಕಾಯಿ ಬೆಟ್ಟಿನ ಬೆಟ್ಟಿನ ಬೆಟ್ಟಿನಲ್ಲಿ ಕ್ಯಾರೆಟ್ ಕ್ಯಾರೆಟ್
ಹಾ, ಇದು ಕ್ಯಾರೆಟ್. ಓ, ಕ್ಯಾರೆಟು ಹಾಕ್ತೀರಾ? ಓ ಸೂಪರ್. ಇದು ಬೆಟ್ಟದ ನೆಲ್ಲಿಕಾಯಿ, ಇದು ಮಾವಿನಕಾಯಿ.
ಆ ಬೆಟ್ಟ ಮಾಂಗ
ಓಕೆ, ಇದು ಇದೇನಿದು?
ಅದು ಮಾಂಗ
ಹಾ, ಅದು ಮಾಂಗ ಮಾವಿನಕಾಯಿ. ಓಕೆ, ಇದಿಷ್ಟು. ಇದು ಎಷ್ಟು ಒಂದ್ ಪೀಸು? ಇದು ಒಂದ್ ಪೀಸ್ ಎಷ್ಟು?
ಇದು ಹತ್ತು
ಹತ್ತು ರೂಪಾಯಾ?
ಹತ್ತು.
ಹತ್ತು ರೂಪಾಯಿ. Okay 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 okay.
ಇದಕ್ಕೆ ಖಾರ ಕೊಡ್ತೀರಾ? ಖಾರ ಖಾರ ನೀವೇನು ಕರೀತೀರಾ?
ಖಾರ ಖಾರ ಖಾರ. ഇവിടെ മുളക് മുളക്.
ಮೊಳಗ. ಇದು ಖಾರ, ಅವ್ರು ಮೊಳಗ.
പിന്നെ ബೊണ്ട ബൊണ്ട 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 ആ, ബൊണ്ട.
ಸೊ ಸ್ನೇಹಿತರೆ, ಇದೇನು? ಹಾ, ಬೋಂಡ. ಅದು ಎಳ್ನೀರದು.
അത് ഇള- ഇളനീര്, കേരള ഇളനീര്.
ಎಳ್ನೀರ್ನ ನೀವು ಬೋಂಡ ಅಂತೀರಾ?
ആ, മ- ഇവിടെ മ- കന്നഡ ബൊണ്ട.
ಕನ್ನಡ ಬೋಂಡ ಅಲ್ಲ ಅದು, ಎಳ್ನೀರು.
ഏ ഇളനീരാ.
ಹಾ, ನೀವು ಕರ್ನಾಟಕದಲ್ಲಿ ಅದು ಗೊತ್ತಿಲ್ವಾ ಏನು ಅಂತ? ಮಂಗಳೂರಲ್ಲೂ ಜಾಸ್ತಿ ಇರುತ್ತೆ
ആ, പിന്നെ ജ്യൂസ്, കരിമ്പ് കരിമ്പ്.
ಶುಗರ್ ಕೇನ್ ಜ್ಯೂಸ್.
ആ,
ಹ್ಮ್, ಅದ್ಭುತವಾಗಿದೆ ಸ್ನೇಹಿತರೆ. ಬರೀ ಪೈನಾಪಲ್ ತಿಂದಿದ್ರೆ ನಾನು ಒಂದ್ ಸ್ವಲ್ಪ ಮುಖ ಎಲ್ಲ ಇದ್ ಮಾಡ್ಕೋತಿದ್ದೆ, ಸ್ವೀಟ್ನೆಸ್ ಇರೋದು. ಇದು ಹೆವಿ ಹೀಟ್ ಆದ್ರೂ ಇಲ್ಲಿನ ಜನಗಳಿಗೆ ನಿಮ್ಗೆ ಕೇರಳದ ಗಲ್ಲಿ ಗಲ್ಲಿಲೂ ಇದು ಕಾಣಿಸುತ್ತೆ, ರೋಡ್ ಸೈಡ್ ಅಲ್ಲೇ ಇರುತ್ತೆ. ನೀವು ಆರಾಮಾಗಿ ಏನಾದ್ರು ಕೇರಳ ಸೈಡ್ ಬಂದ್ರೆ ದಯವಿಟ್ಟು ಇದನ್ನ ಟೇಸ್ಟ್ ಮಾಡಿ, ತುಂಬಾ ಅದ್ಭುತವಾಗಿದೆ. ಪಾರ್ಸಲ್ ಮಾಡ್ತೀರಾ?
പത്ത്
ಒಂದು ಪಾರ್ಸಲ್ ಮಾಡಿ, ಒಂದು ಪಾರ್ಸಲ್ ತಗೊಂಡು ಹೋಗ್ತಾ ಇದೀನಿ ಮನೆಗೂ.
ಎಷ್ಟು ಎಷ್ಟು?
ಎಲ್ಲ ಒಂದೊಂದು ಒಂದೊಂದು ಹಾಕಿ.
ആ, ഇത് മൂന്ന് ಹತ್ತು ರೂಪಾಯಿ. ಮೂರು ಪೀಸ್ ಹತ್ತು ರೂಪಾಯಿ, ಮೂರು ಪೀಸ್ ಹತ್ತು ರೂಪಾಯಿ, രണ്ട് പീസ് ಹತ್ತು.
ಇದು ಮೂರು ಪೀಸ್ ಹತ್ತು ರೂಪಾಯಿ. ಹಾ, ತಗೊಳ್ಳೋಣ. ಒಂದು ಪೀಸ್ ಹತ್ತು ರೂಪಾಯ?
ಏ ಕಿಲೋ ಎಳುವುದು ರೂಪಾಯಿ.
ಕಾಸ್ಟ್ಲಿ ಆಗ್ಲಿಲ್ವಾ? ಏನು ಕಿಲೋ ಎಷ್ಟು ಅಂದ್ರೆ?
ಕಿಲೋ ಎಳುವ ಎಳುವುದು ಎಳುವುದು ಎಳುವುದು
ಇಂಗ್ಲಿಷ್
Seventy.
Seventy. ಇದು ಕ್ಯಾರೆಟ್ ಇಲ್ಲಿ ಕೆಜಿ ಸೆವೆಂಟಿ ಅಂತ ಅಲ್ವಾ? ಅದೇ ಎಷ್ಟೇ ಇದೆ, ಬಟ್ ಇದು ಒಂದ್ ಪೀಸ್ ಹತ್ತು ರೂಪಾಯಿ ಅಂತ.
ಇದು ಹತ್ತು.
ಇದು ಹತ್ತು ರೂಪಾಯಿ ಪೀಸು. ಅಯ್ಯಪ್ಪ ಸ್ನೇಹಿತರೆ, ಇವಾಗ ನೋಡ್ಬೋದು, ಇವಾಗ ನಾವು ತಿಂತಾ ಇದೀವಲ್ಲ, ಇದ್ರ ಉಪಯೋಗ ಇವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ ಏನಿಲ್ಲ, ಸುಮ್ಮನೆ ಟೇಸ್ಟ್ಗೋಸ್ಕರ ತಿನ್ನೋದು ಅಂತ. ನೀವು ಇದರಿಂದ ಏನಾದ್ರು ಉಪಯೋಗ ಏನಾದ್ರು ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಮ್ಗಂತೂ ಗೊತ್ತಿಲ್ಲ. ನೋಡ್ದು, ಇದು ಕೇರಳದಲ್ಲಿ, ನಮ್ಮ ಕರ್ನಾಟಕದಲ್ಲೂ ಇದೆ, ಬಟ್ ಕೇರಳಕ್ಕೆ ಬಂದಿದೀವಿ. ಇಲ್ಲಿ ಹೆಜ್ಜೆ ಹೆಜ್ಜೆಗೂ ಗಲ್ಲಿ ಗಲ್ಲಿಲೂ ಈ ತರದ ಅಂಗಡಿಗಳು ಸಿಗುತ್ತೆ. ಸೊ ಅದಕ್ಕೆ ಒಂದ್ಸರಿ ಟ್ರೈ ಮಾಡ್ತಿದೀವಿ. ನಿಮ್ಗೆ ಏನಾದ್ರು ಇದ್ರ ಬಗ್ಗೆ ಗೊತ್ತಿದ್ರೆ ಹೆಚ್ಚಿನಾಗಿ ದಯವಿಟ್ಟು ಒಂದು ಕಮೆಂಟ್ ಮಾಡಿ. ಸ್ನೇಹಿತರೆ, ಕೇರಳದ್ದು ಇನ್ನೊಂದು ಆ ಸಖತ್ ವಿಶೇಷತೆ ಇದೆ. ಅದೇನಂದ್ರೆ ಮೀನು. ಕೇರಳ ಮೀನು. ಕೇರಳಿಗರು ಅಂದ್ರೆ ಅವ್ರ ಮೀನ್ ತಿಂದೇ ತಿಂತಾರೆ, ಅವ್ರಿಗೆ ಮೀನ್ ಇರ್ಲೇಬೇಕು ಇಪ್ಪತ್ನಾಲ್ಕು ಗಂಟೆ, ಈ ತರದ್ದೆಲ್ಲ ಒಂದು ಮಾತಿದೆ. ಸೊ ನಾನಿವತ್ತು ಒಂದು ಮೀನಿನ ಅಂಗಡಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ಮೀನು ಸಾಮಾನ್ಯ ಮೀನಲ್ಲ, ಇದು ಒಣಗಿದ ಮೀನು. ನಿಮ್ಗೆ ಗೊತ್ತಲ್ಲ, ಅವರು ಆ ಮೀನನ್ನ ಶೇಖರಿಸಿ ಇಟ್ಕೊಂಡು ಆಮೇಲೆ ಅದನ್ನ ದಿನ ಒಂದ್ ಚೂರ್ ಚೂರೆ ಚೂರ್ ಚೂರೆ ತಿಂತಾರೆ. ಸೊ ನಾನಿವಾಗ ಏನಂದ್ರೆ ಇನ್ನೊಂದು ನಾವು ಆ ಅಂಗಡಿಲಿ ಒಣಗಿದ ಮೀನುಗಳೇ ಇರೋ ಅಂತ ಒಂದು ಅಂಗಡಿ, ಅಂದ್ರೆ ಮೊಬೈಲ್ ಅಂಗಡಿ. ಅವ್ರು ಎಲ್ಲಂದ್ರಲ್ಲೇ ಶಿಫ್ಟ್ ಆಗ್ತಾ ಇರ್ತಾರೆ. ಸೊ ಇಲ್ಲಿ ಬರೀ ಒಣಗಿದ ಮೀನುಗಳೇ ಸಿಗುತ್ತೆ. ಆದ್ರೆ ಕೇವಲ ಈ ಬಾಂಗ್ಡೆ ಮತ್ತೆ ಆ ಕರ್ಮೀನು ಈ ತರ ಎಲ್ಲ ಇರುತ್ತಲ್ಲ, ಇದಷ್ಟೇ ಅಲ್ಲ, ಇನ್ನೂ ಒಂಥರ ವಿಶೇಷ ಮೀನುಗಳು ಇಲ್ಲಿ ಸಿಗುತ್ತೆ, ಸಮುದ್ರದ ಮೀನುಗಳು ಇಲ್ಲಿ ಸಿಗುತ್ತೆ. ಸೊ ಬನ್ನಿ, ಆ ಸಮುದ್ರದ ಮೀನುಗಳು, ಒಣಗಿದ ಮೀನುಗಳು ಆ ನ ಒಂದ್ಸರಿ ನೋಡ್ಕೊಂಡ್ ಬರೋಣ. ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಮೀನುಗಳಿದೆ. ಇದೆಲ್ಲ ಒಣಗಿದ ಮೀನುಗಳೇ. ಇದು ನೋಡ್ಬೋದು, ತುಂಬಾ ಜನ ತಿಂದಿರ್ತೀರಾ ಬಾಂಗ್ಡೆ ಮೀನು. ಆ ಇದು ಸಹ ಒಣಗಿದ ರೀತಿಯಲ್ಲಿ ಇದೆ, ಇದೆಲ್ಲ ಇದೆ. ಇಲ್ಲಿ ಅಂಗಡಿ ಓನರ್ ಇದ್ದಾರೆ. ಓಕೆ ಸರ್, ನಮಸ್ತೆ.
ಹಾಂ, ನಮಸ್ತೆ.
ಇಂಗ್ಲಿಷ್ ಇಂಗ್ಲಿಷ್ ಹಿಂದಿ ಹಿಂದಿ ನನಗೂ ಬರಲ್ಲ.
ಹಿಂದಿ ಹಿಂದಿ
ಇಂಗ್ಲಿಷ್ ಓಕೆ ಅಲ್ಲ?
ಇಂಗ್ಲೀಷ್.
ಆ ಇಂಗ್ಲಿಷ್ ಹೆಸರೆಲ್ಲ ಹೇಳ್ತೀರಲ್ವಾ? ಅದು ಇದು ಇದು ಯಾವ ಮೀನು ಇದು? ಇದು ಆ
ಇದು ಮಾಂದಲ. ಮಾಂದಲ ಮಾಂದಲ್.
ಮಾಂದಾಳ್. ಇಂಗ್ಲಿಷ್ ಇಂಗ್ಲಿಷ್ ಅಲ್ಲಿ ಮಾಂದಾಳ್.
ಮಾಂದಲ್.
ಓಕೆ ಓಕೆ. ಇದು ಇದು ಚಿಕ್ಕ ಮೀನ್ ಇದೆಯಲ್ಲ ಇದು?
ಅದು ಮುಲ್ಲನ.
ಆ ಮುಲ್ಲನ್.
ಮುಲ್ಲನ್.
ಓ, ಇದು ಮುಲ್ಲನ್. ಇದು
ಅದು ನಾಡ ಮಂದಲ.
ನಾಡಮಂದಲ. ನಾಡಮಂದಲ ಮೀನು ನೋಡ್ಬೋದು. ಇದೆಲ್ಲ ಒಣಗಿದ ಮೀನುಗಳೇ. ಇದು ಯಾವ ಮೀನು?
ಅದು ಕುಟ್ಟಿ ಸ್ರಾವ ಸ್ರಾವ ಸ್ರಾವ.
ಸಾಬ್. ಓ, ಇದು ಸಾಬ್ ಮೀನಂತೆ.
ಸ್ರಾವ ಸ್ರಾವ.
ಶ್ರಾವ. ಓ, ಶ್ರಾವ್ ಮೀನ್ ಇದು ಚೆನ್ನಾಗಿದೆ. ಎಲ್ಲ ಒಣಗಿಸಿ. How many days you will dry it?
Rate.
Eight days.
ಹಾಂ.
From you will take from ocean and you will dry it for eight days.
From Tamil Nadu, Tamil Nadu, Tamil.
Tamil. Okay. ಎತ್ರ ದಿನ ದಿನ the days dry ಕರೆ
നമ്മുടെ ഗോഡൗണില്ലേ, തൃശ്ശൂരിലെ ഗോഡൗണിലേക്ക് കൊണ്ടുപോകും.
ಗೋಡೌನ್ ಉಂಟು. ಓಕೆ, ಗೋಡೌನ್ ಅಲ್ಲಿ ಅದನ್ನ ಒಣಗಿಸ್ತೀರಾ? ಓಕೆ ಓಕೆ ಓಕೆ.
സൊസൈറ്റിയിലെ കമ്പനിയിലെ ഗോഡൗൺ.
ಎಷ್ಟು ಕೆಜಿ ಇದು? ಕೆಜಿ ಕಿತ್ನಾ?
കെ ജി അത് അഞ്ഞൂറ് അഞ്ഞൂറ് അഞ്ഞൂറ്. അത്
ಹಂಡ್ರೆಡ್. ಇದು ಹಂಡ್ರೆಡ್. ಇದು
അത് നൂറ്റി അമ്പത്.
ನೂറ്റി ಎಂಬತ್ತು. English
English one one eighty.
One eighty. Costly ಯಾವ ಯಾವ್ದು? ಕಾಸ್ಟ್ಲಿ ಕಾಸ್ಟ್ಲಿ ಫಿಶ್ ಯಾವ್ದು?
ಇದನ್ನು ಸ್ರಾವ.
ಇದೆ hundred rupees KG.
Hundred ಇಲ್ಲ, ಫೈವ್ ಹಂಡ್ರೆಡ್.
Five hundred. ಓ, ಇದು ಫೈವ್ ಹಂಡ್ರೆಡ್ ಅಂತ. ಯಾವ ಮೀನ್ ಇದು?
ಅದು ಸ್ರಾವ.
ಶ್ರಾವ. Okay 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 okay. ಇದೆಲ್ಲ ಇದು ಇದು ಯಾವ ಮೀನ್ ಇದು?
ಅದು
ತೇರ್ ಇಂಡಿಯಾ. ತೇರ್ ಇಂಡಿಯಾ ಅಂತ. ಸೊ ಇದು ನೋಡ್ಬೋದು, ನಮ್ ಕರ್ಮೀನು ನಮ್ಮ ಊರಲ್ಲಿ ಎಷ್ಟಿದೆಯೋ ಕರ್ಮೀನು ಅದ ಹಂಡ್ರೆಡ್.
ಅದು ಹಂಡ್ರೆಡ್ ಹಾಕು.
ಸೊ ಇದಿಷ್ಟು ಈ ಮನೆ, ಇದು ಈ ಮೀನಿನ ಅಂಗಡಿ. ಇದನ್ನ ಒಂದ್ಸರಿ ಟ್ರೈ ಮಾಡಿ, ಕೇರಳಕ್ಕೆ ಬಂದಾಗ ತಗೊಂಡೋಗಿ ಅಲ್ಲಿ ನಿಮ್ಮ ಮನೇಲೆ ಮಾಡ್ಕೋಬಹುದು. ಇದಿಷ್ಟು ಇಲ್ಲಿನ ವಿಡಿಯೋ. ಸೊ ಇವಾಗ ನೆಕ್ಸ್ಟ್ ವಿಡಿಯೋಗೆ ಹೋಗೋಣ.
ನೆಕ್ಸ್ಟ್ ಕೇರಳದ ಸ್ಪೆಷಲ್ಗೆ ಹೋಗೋಣ. ಇದು ನೋಡಿದ್ರಲ್ಲ, ಇದು ಒಣಗಿನ ಮೀನು. ವೆಜಿಟೇರಿಯನ್ಸ್ ಇದ್ರೆ ದಯವಿಟ್ಟು ಒಂದ್ ಸ್ವಲ್ಪ ಮುಂದೆ ಹೋಗಿ, ಮತ್ತೊಂದು ವಿಡಿಯೋ ಇದೆ. ಇದು ಇಷ್ಟು ನಾನ್ ವೆಜ್ ಪ್ರಿಯರಿಗೋಸ್ಕರ. ನೋಡ್ಬೋದು, ಇಲ್ಲೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಟ್ ಮಾಡಿರೋದು. ಇದಲ್ಲಿ ಗೋಡೌನ್ ಇದೆಯಂತೆ, ಗೋಡೌನಲ್ಲೆಲ್ಲ ಒಣಗಿಸಿ ಒಂದಷ್ಟು ಇದೆಲ್ಲ ಹಾಕಿ ಒಣಗಿಸಿ ಒಂದ್ ಎಂಟು ದಿನ ಒಣಗಿಸಿದ ಮೇಲೆ ಇವರು ಇಲ್ಲಿಗೆ ತೊಗೊಂಬಂದು ಇಡ್ತಾರಂತೆ. ಇಲ್ಲಿ ನೋಡ್ಬೋದು, ಇಲ್ಲೆಲ್ಲ ಬರ್ತಾ ಇರ್ತಾರೆ ಜನ, ಜನ ಎಲ್ಲ ಬಂದವರು ಇಲ್ಲಿ ತಗೊಂಡೋಗ್ತಾರೆ. ಇದು ಕೇರಳದ ಮತ್ತೊಂದು ಸ್ಪೆಷಲ್ ಮೀನು. ಈಗ ನೆಕ್ಸ್ಟ್ ವಿಡಿಯೋಗೆ ಹೋಗೋಣ ಬನ್ನಿ.
ಇದಿಷ್ಟೇ ಅಲ್ಲ ಸ್ನೇಹಿತರೆ, ನಿಮಗೆ ಇನ್ನೂ ಎರಡು ವಿಶೇಷತೆಯನ್ನು ನಿಮ್ಗೆ ತೋರಿಸೋದಿದೆ. ಅದೆರಡೂ ತಿನ್ನೋ ಐಟಮ್ಮು. ಒಂದು ಕೇರಳ ಪರಾಠ. ಈ ಕೇರಳ ಪರಾಠ ನೀವು ಏನಾದರೂ ತಿಂದಿಲ್ಲ ಅಂದರೆ ನಿಮ್ಮ ಲೈಫಲ್ಲಿ ಕೇರಳಕ್ಕೆ ಹೋದಾಗ ನೀವು ಕೇರಳಕ್ಕೆ ಹೋಗಿದ್ದೇ ವೇಸ್ಟು. ಅದನ್ನು ಕೇರಳ ಪರಾಠ ಒಂದು ರೀತಿ ವಿಭಿನ್ನವಾಗಿ ಮಾಡ್ತಾರೆ. ನಮ್ಮ ಕರ್ನಾಟಕದಲ್ಲಾಗಲಿ ನಾರ್ತ್ ಇಂಡಿಯಾದಲ್ಲಾಗಲಿ ಸಿಗುವಂತಹ ಪರಾಟಗೂ ಈ ಪರಾಟಗೂ ತುಂಬ ವ್ಯತ್ಯಾಸ ಇರುತ್ತೆ. ನೀವು ದಯವಿಟ್ಟು ನೀವು ಕೇರಳಕ್ಕೆ ಹೋದರೆ ಪರಾಟನ ತಿನ್ನಲೇಬೇಕು. ಇದ್ರ ಜೊತೆಗೆ ಇನ್ನೊಂದು ವಿಶೇಷವಾದ ಫುಡ್ ಐಟಮ್ ಇದೆ. ಕೇರಳದ ವಿಶೇಷ ಫುಡ್ ಯಾವುದು ಅಂದರೆ ಪರಂಬುರಿ ಅಂತ. ಇದು ಕೇರಳದಲ್ಲಿ ಪರಂಬುರಿ ಅಂತ ಕರೀತಾರೆ. ನೋಡಿ, ಇದೇನಪ್ಪ ಇದು ಅರ್ಧಂಬರ್ಧ ಬೆಂದಿರೋ ಬಜ್ಜಿ ಥರ ಇದೆ ಅಂತ ನಿಮ್ಗೆ ಅನ್ಸ್ಬೋದು. ಆದರೆ ಸ್ನೇಹಿತರೆ, ತುಂಬಾ ಜನ ಶಬರಿಮಲೆಗೆ ಹೋಗ್ತಾರೆ. ಈ ಶಬರಿಮಲೆಗೆ ಹೋದಾಗ ಇದನ್ನೆಲ್ಲ ನೋಡಿ ತುಂಬಾ ಜನ ಹಾಗೆ ಅನ್ಕೋತಾರೆ, ಇದೇನಿದು ಅರ್ಧಂಬರ್ಧ ಬೆಂದಿರೋ ಬಜ್ಜಿ, ಗ್ಲಾಸಲ್ಲೆಲ್ಲ ಇಟ್ಟು ಬಾಕ್ಸಲ್ಲಿ ಆಚೆಗಡೆ ಇಟ್ಟಿದ್ದಾರೆ, ಇದೇ ತಿಂತಾರೋ ಅವ್ರಿಗೆ ಸರಿ, ಇದೆಲ್ಲ ಕೊಬ್ಬರಿ ಎಣ್ಣೆಲಿ ಬೇಯಿಸ್ಬಿಟ್ಟಿರ್ತಾರೆ, ಇದೆಲ್ಲ ಅನ್ಸುತ್ತೆ. ಬಟ್ ನೀವು ಒಂದೇ ಒಂದ್ಸರಿ ಈ ಪರಂಬುರಿನ ನೀವು ಟೇಸ್ಟ್ ಮಾಡಲೇಬೇಕು. ಕೇರಳ ಬಾಳೆಹಣ್ಣಿಂದ ಮಾಡಿರೋ ಬಜ್ಜಿ ಇದು. ಒಂದ್ಸರಿ ನೀವು ಆ ಟೇಸ್ಟ್ ನೋಡಿದ್ರೆ ಸ್ನೇಹಿತರೆ, ಖಂಡಿತ ನಿಮ್ಮ ಮನೇಲೂ ನೀವು ಟ್ರೈ ಮಾಡಿ ಅದನ್ನ ಮಾಡ್ತೀರಾ. ಖಂಡಿತ ಈ ರೆಸಿಪಿ ಬೇರೆ ವಿಡಿಯೋಗಳಲ್ಲಿ, ಯೂಟ್ಯೂಬ್ಗಳಲ್ಲಿ ತುಂಬ ಸಿಗುತ್ತೆ. ದಯವಿಟ್ಟು ಮಾಡಿ ತಿನ್ಕೊಳ್ಳಿ. ಇದ್ರ ಜೊತೆಗೆ ನಿಮ್ಗೆ ಗೊತ್ತಿರಬೇಕು ಬನಾನಾ ಚಿಪ್ಸ್. ಈ ಕೇರಳ ಬಣ ಬನಾನಾದಿಂದ ಮಾಡಿರೋ ಚಿಪ್ಸು ತುಂಬಾನೇ ಕೇರಳದ ಫುಡ್ಗಳು ನಮ್ಮನ್ನ ಎಷ್ಟು ಅಯ್ಯೋ ಕೊಬ್ಬರಿ ಎಣ್ಣೆ ಅನ್ಸುತ್ತೋ ಅಷ್ಟೇ ನಮ್ಮನ್ನ ಅಟ್ರಾಕ್ಟ್ ಮಾಡುತ್ತೆ. ಸೊ ಇದೆಲ್ಲ ಕೇರಳದ ವಿಶೇಷತೆಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೇನೆ ಕೇರಳದ ಇನ್ನೇನಾದರೂ ಸ್ಪೆಷಲ್ ಥಿಂಗ್ಸ್ ನಾನು ತೋರಿಸ್ದಲ್ಲೇ ಮರ್ತಿದ್ರೆ ಅದನ್ನು ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.